ನಮಸ್ಕಾರ ವೀಕ್ಷಕರೇ, ನಾವಿವತ್ತು hotstar ಎಂಬ ದೇಶಿ ವಾಷಿಂಗ್ ಮಿಷಿನ್ ಏನು ಬರುತ್ತೆ ಅದನ್ನು ತುಮಕೂರಿಗೆ ಆರ್ಡ್ರ್ ಮಾಡಿದ್ವಿ. ಆರ್ಡ್ರ್ ಹಾಕಿದ ಮೇಲೆ ನಮಗೆ ಬಸ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಕಳಿಸ್ಕೊಟ್ಟಾದ ನಂತರ ನಾವು ತಂದಿದ್ದೀವಿ. ನೋಡಿ, ಇಲ್ಲಿ ಹಿಂದೆ ಇದೆ ಗಾಡಿನಲ್ಲಿ ಎರಡು ಬಾಕ್ಸು. ಫಸ್ಟ್ ನನ್ನ ಮನೆಗೆ ನಾನು ತಂದ್ಕೊಂಡಿದ್ದೆ. ಅದಾದಮೇಲೆ ನಮ್ಮ ಸ್ನೇಹಿತರು ನೋಡಿ ಇವರೇ ಇವರೇ ಬೇಕು ಅಂದರು, ಆ ಕಾರಣದಿಂದ ನಾವು ತರಿಸ್ಕೊಂಡಿದ್ದೀವಿ. ಈಗ ಹೋಗಿ ಮನೆಗೆ ಹೋಗಾದ್ಮೇಲೆ ದೇಶಿ ವಾಷಿಂಗ್ ಮಿಷಿನ್ನ ಅನ್ಬಾಕ್ಸ್ ಮಾಡ್ತೀವಿ. ಎಷ್ಟೆಷ್ಟು ಕೆ ಜಿದಿದೆ, ಯಾವ್ಯಾವ ರೀತಿ ಏನೇನೋ ಆಪ್ಷನ್ ಬರುತ್ತೆ ಅದನ್ನು ಕೂಡ ತೋರಿಸ್ತೀವಿ. ತೋರಿಸಾದ್ಮೇಲೆ ನೆಕ್ಸ್ಟು ಅನುಕೂಲಕ್ಕೆ ತಕ್ಕಂಗೆ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ನಂಬರು, ಡೀಟೇಲ್ಸು ಪ್ರತಿಯೊಂದು ಕೂಡ ಹಾಕಿರ್ತೀನಿ. ಬೇಕಾದವರು ತಗೊಳ್ಳಿರಿ ಅಂತ, ಓಕೆನಾ? ಬಾಕ್ಸ್ ಓಪನ್ ಮಾಡ್ತಿದ್ದೀನಿ. ಇದೆ ನೋಡಿ hotstar box. ಹಳ್ಳಿ ಕಡೆ ಯೂಸ್ ಮಾಡುವಂಥ ಅಥವಾ ಸಿಟಿಲೂ ಯೂಸ್ ಮಾಡ್ಬೋದು. ಕಡಿಮೆ ಬೆಲೆಗೆ ಸಿಗುವಂಥ ಸಾಮಾನ್ಯ ವಾಷಿಂಗ್ ಮಿಷಿನ್. ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಅತಿ ಕಡಿಮೆ ರೇಟಲ್ಲಿ ಯೂಸ್ ಆಗುತ್ತೆ, ಅತಿ ಕಡಿಮೆ ಬೆಲೆಗೂ ಸಿಗುತ್ತಿದು. ಇದು ಡ್ಯಾಮೇಜ್ ಬಂದರೆ ಪೀಸ್ ಟು ಪೀಸ್ ಚೇಂಜ್ ಆಗುತ್ತೆ, ಚೇಂಜ್ ಕೂಡ ಮಾಡಿಕೊಡ್ತಾರೆ. ಹತ್ತು ವರ್ಷ ವ್ಯಾರಂಟಿ ಇರುತ್ತೆ ಇದಕ್ಕೆ.
ಹತ್ತು ವರ್ಷನ ಐದು ವರ್ಷನ?
ಹತ್ತು ವರ್ಷ. ನೋಡಿ ಎಷ್ಟು ನೀಟಾಗಿ ಸೇಫ್ಟಿ ಮಾಡಿ ಹಾಕ್ಬಿಟ್ಟಿದ್ದಾರೆ ಎರಡನ್ನು. ಒಳಗೆ ತೋರಿಸ್ತೀನಿ.
ಮೊಬೈಲ್ ತಿರ್ಗಿಸ್ಬೇಡಿ ಮತ್ತೆ.
ಹ್ಞೂ, ಓಪನ್ ಮಾಡೋಣ. ಓಪನ್ ಮಾಡಿದ್ವಿ ನೋಡಿ, ಆರಾಮಾಗಿ ಒಂದೇ ಕೈಯಲ್ಲಿ ಎತ್ತಾಡ್ಬೋದು ಇದನ್ನು. ಹಗುರ ಇದೆ. ಇನ್ನು ಬಾಕ್ಸ್ ಒಳಗೆ ಏನೂ ಇಲ್ಲ ನೋಡಿ, ಇಷ್ಟಿದೆ. ಸೈಡ್ ಸೇಫ್ಟಿಗೆ ಈ ರೀತಿ ಮಾಡಿಕೊಟ್ಟಿದ್ದಾರೆ
ಹಲೋ.
ನೋಡಿ. ಇದರಲ್ಲಿ ಯೂಸರ್ ಮ್ಯಾನುವಲ್ ಇದೆ. ಎರಡು ನೆನ್ನೆ ಆರ್ಡ್ರ್ ಮಾಡಿದ್ವಿ, ಎರಡರಿಂದ ಎರಡು ಒಂದೇ ಹೆಸರಲ್ಲಿ ಮಾಡಿದ್ದಾರೆ. ಅಂದರೆ ಒಂದೇ ಹೆಸರು ನಾವು ಮೆನ್ಷನ್ ಮಾಡಿದ್ವಿ, ಆ ಕಾರಣಕ್ಕಾಗಿ ಒಂದೇ ಹೆಸರಲ್ಲಿ ಎರಡನ್ನೂ ಬುಕ್ ಮಾಡಿಕೊಟ್ಟಿದ್ದಾರೆ
ಹೇಳಿ.
ನೋಡಿ. ಇದರಲ್ಲಿ ಇಷ್ಟು ಐಟಮ್ ಬರುತ್ತೆ hotstarದು ಐಟಮ್ದು.
ಸರಿ ಸರಿ.
ಇದು ನಾರ್ಮಲಾಗಿ ಬರುವಂಥದ್ದು, ಅಂದರೆ ಫೈಬರ್ ಐಟಮು. ಇದು ಬಂದು ಸ್ಟೀಲ್ ಐಟಮ್. ಇದಕ್ಕೆ ಸ್ವಲ್ಪ ಕಾಸ್ಟ್ಲಿ, ಇದಕ್ಕೆ ಸ್ವಲ್ಪ ಕಡಿಮೆ ಇರುತ್ತೆ ನೋಡಿ. ಇಷ್ಟು ಐಟಮ್ ಇದೆ. ಟೆನ್ ಇಯರ್ ವ್ಯಾರಂಟಿ ನೋಡಿ ಇಲ್ಲೇ ಹಾಕಿದ್ದಾರೆ. Made in India, I S I mark ಕೂಡ ಇದೆ ಇದರಲ್ಲಿ.
ಇದನ್ನು ಸೈಡಿಗೆ ಹಾಕೋಣ. ನೋಡಿ, ಇದೆ hotstar washing machine, ಅತಿ ಕಡಿಮೆ ಬೆಲೆಗೆ ಸಿಗುವಂಥ ಹಾಗೂ ಸಾಮಾನ್ಯ ಜನರು ಉಪಯೋಗಿಸುವಂಥ ಮಿಷಿನ್. ನೋಡಿ, ಇದಕ್ಕೆ ಕ್ಯಾಪ್ ಬರುತ್ತೆ, ಕ್ಯಾಪ್ ತೆಗಿತೀನಿ ನೋಡಿ. ಎಲ್ಲ ನೀಟಾಗಿ ಸೇಫ್ ಸೇಫ್ಟಿಯಾಗಿ ಕೊಟ್ಟಿದ್ದಾರೆ. ಇದು ಬಂದು ವಾಲು, ಇದನ್ನ ಎಲ್ಲಿ ಅಟ್ಯಾಚ್ ಮಾಡಬೇಕು ಅಂದರೆ ನೋಡಿ, ಈ ಕಡೆ ಒಂದು ಹೋಲ್ ಕೊಟ್ಟಿದ್ದಾರೆ. ಇದನ್ನು ಈ ಥರ ರಿಮೂವ್ ಮಾಡಿ ತೆಗೆದು ಒಳಗಿಂದ ಒಂದು ಹೊರಗಿಂದ ಹಿಂಗೆ ಹಾಕಿ ಅಟ್ಯಾಚ್ ಮಾಡೋದು. ಎರಡು ರಬ್ಬರ್ ಬೆಡ್ ವಾಷರ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ನೋಡಿ, ಇಲ್ಲಿದೆ ಎರಡು ವಾಷರ್ ಕೂಡ ಇದೆ. ಇದಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಅಟ್ಯಾಚ್ ಮಾಡೋದು. ಇದು ಇಲ್ಲಿರಲಿ. ನೀರನ್ನ ಆನ್ ಮಾಡ್ಕೋಬೇಕಾದ್ರೆ ವಾಲ್ ಮೂಲಕನಾರು ಆನ್ ಮಾಡ್ಕೋಬೋದು, ಅಥವಾ ನೀವು ಯಾವ್ದಾದ್ರು ಕೊಡಪಾನ ಅಥವಾ ಬೇರೆ ಯಾವ್ದಾದ್ರು ಒಂದು ಇದರಲ್ಲಿ ಹಾಕೋಬೋದು. ಅದು ನೀರು ಎಲ್ಲಿ ತನಕ ಇರಬೇಕು ಅಂದರೆ ಒಳಗಡೆಯಿಂದ ಈ ಹೋಲ್ ಇದರ ಹೋಲಿಂದ ಕೆಳಗೆ ಇಷ್ಟಿರಬೇಕು. ನಾರ್ಮಲ್ ಬಟ್ಟೆಗಳಾದರೆ ನಾಲ್ಕು ಜೊತೆ ಅಥವಾ ಐದು ಜೊತೆ ಬಟ್ಟೆ ಹಾಕ್ಬೋದು. ಜೀನ್ಸ್ ಪ್ಯಾಂಟ್ ಅಥವಾ ಜೀನ್ಸ್ ಪ್ಯಾಂಟ್ಗಳು ಅಥವಾ ಜೀನ್ಸ್ ಶರ್ಟ್ಗಳಾದರೆ ಐದರಿಂದ ಆರು ಹಾಕ್ಬೋದು ಒಂದೇ ಸರಿಗೆ. ಆಮೇಲೆ ಇದೇನಿದೆ ಅಂತ ನೋಡಿ, ವಾಷಿಂಗ್ ಆದಮೇಲೆ ಇದನ್ನು ಹಿಂಗೆ ತೆಗೆದು ಹಿಂಗೆ ಕೆಳಗೆ ಬಿಟ್ಟರೆ ನೀರು ಹೋಗುತ್ತೆ. ವೇಸ್ಟ್ ನೀರೇನಿರುತ್ತೆ ಅದು. ಇದನ್ನು ತೆಗೆದು ಹಿಂಗೆ ಬಸಿಬೇಕು ಮಾಡಬೇಕು ಅಂತ ಇಲ್ಲ. ಆನಂತರ ಇದು ಸ್ಟಾರ್ಟ್ ಮಾಡೋದು ಯಾವ ರೀತಿ ಅಂದರೆ, ನಾರ್ಮಲ್ ಆಗಿ ಇದನ್ನು ಕರೆಂಟ್ ಪ್ಲಗ್ಗಿಗೆ ಹಾಕೋದು. ಪ್ಲಗ್ಗಿಗೆ ಹಾಕಿ ಯಾವುದೇ ರೀತಿ ಒಳಗಡೆ ಕರೆಂಟ್ ಪಾಸ್ ಆಗಲ್ಲ. ಇದು ತುಂಬ ಸೇಫ್ಟಿ ಕೊಟ್ಟಿದೆ, ಯಾಕೆಂದರೆ ಒಳಗಡೆ ಮೋಟ್ರು ಒಂದಿದೆ. ಇಲ್ಲಿ ನೋಡಿ, ತೋರಿಸ್ತೀನಿ ವಾಶ್ ಮಾಡೋಕ್ಕೆ. ಇಲ್ಲಿ ನೋಡಿ, ಇದು ಫ್ಯಾನ್ ಇದೆ, ಇದು ತಿರುಗುತ್ತಿದೆ ಆರಾಮಾಗಿ. ಹೋಲು ವೇಸ್ಟ್ ನೀರು ಹೋಗೋಕ್ಕೆ ಹೋಲ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಪಿನ್ನು, ಕಾಯಿನು, ಮೊಳೆ ಅಥವಾ ಯಾವುದೇ ರೀತಿ ಹಾರ್ಡ್ ವರ್ಕ್ ಮಾಡಿ ಕೆಲಸ, ಗದ್ದೆ ಕೆಲಸ, ತೋಟ ಕೆಲಸ ಮಾಡಿ ಬಿದ್ದಂಥ ಬಟ್ಟೆಗಳನ್ನು ಕೂಡ ತೆಗೆದಾಕ್ಬೋದು. ಹಾಕಿದಾಗ ಏನು ಮಣ್ಣು ಅಥವಾ ಬೇರೆ ಯಾವುದೇ ರೀತಿ ವಸ್ತುಗಳು ತಡೆಯಲ್ಲ ಇದಕ್ಕೆ, ಅಂದರೆ ಮಿಷಿನ್ ಹಾಳಾಗಲ್ಲ. ಇದನ್ನು ಯಾವ ರೀತಿ ಆನ್ ಮಾಡ್ಬೇಕಂದ್ರೆ, ಇದನ್ನು ತಂದು ಚೆಕ್ ಮಾಡುವಾಗ ಇದಕ್ಕೆ ಒಂದು ಸ್ವಲ್ಪನಾದ್ರು ಒಳಗಡೆ ನೀರು ಹಾಕಬೇಕು. ಹಾಗೆ ಓಪನ್ ಮಾಡಿ ಸ್ಟಾರ್ಟ್ ಮಾಡುವಾಗಿಲ್ಲ. ಸ್ವಲ್ಪ ನೀರು ಹಾಕಾದ್ಮೇಲೆ ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಅಂದಾಜು ನಾ ತೋರಿಸಿದ್ನಲ್ಲ, ಈ ರೇಂಜ್ ತನಕ ನೀರು ಹಾಕಿ ಒಂದು ಅಂದಾಜು ಸರ್ಫ್ ಹಾಕಿ ಅದರೊಳಗೆ ಒಂದೊಂದಾಗಿ ಬಟ್ಟೆ ಬಿಡಬೇಕು. ಇದಿದೆಲ್ಲ ಇದನ್ನ ರೈಟಿಗೆ ಈ ರೀತಿ ತಿರುಗಿಸ್ಬೇಕು. ತೋರಿಸ್ತೀನಿ ನೋಡಿ, ಈ ರೀತಿ ಈ ರೀತಿ ತಿರುಗಿಸ್ಬೇಕು. ನೋಡಿ, ಇದು ಸೌಂಡ್ ಬರ್ತದೆ. ರನ್ನಿಂಗ್ ಅಲ್ಲಿದ್ದಾಗ ಚಕ್ರ ಒಳಗಡೆ ತಿರುಗುತ್ತೆ. ಅದು ಇನ್ನೊಂದು ವಿಡಿಯೋದಲ್ಲಿದೆ, ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಆಮೇಲೆ ಈ ಟೈಮರ್ ಏನು ಇರುತ್ತೆ ಅದನ್ನು ನಾವು ಈ ರೀತಿ ಉಲ್ಟಾ ತಿರುಗಿಸುವಾಗಿಲ್ಲ ಆಫ್ ಮಾಡೋಕೆ. ಅದಾಗೆ ವಾಪಸ್ ಬರ್ತಾ ಇದೆ ನೋಡಿ, ಸೌಂಡ್ ಕೇಳುತ್ತೆ. ಅದು ವಾಪಸ್ ಬಂದಾದ್ಮೇಲೆ ಇದು ಐದು ನಿಮಿಷಕ್ಕಿದೆ, ಹತ್ತು ನಿಮಿಷಕ್ಕಿದೆ, ಹದಿನೈದು ನಿಮಿಷಕ್ಕಿದೆ. ನೀವು ಯಾವ ಟೈಮಿಂಗ್ಸಿಗೆ ಬೇಕಾದ್ರೂ ಇಟ್ಕೋಬೋದು. ಒಂದೇ ನೀರನ್ನ ಮರುಬಳಕೆ ಮಾಡ್ಬೋದು. ಅಂದ್ರೆ ಒಂದ್ಸರಿ ಬಟ್ಟೆ ಹಾಕಿರ್ತೀರಿ ಅಂದ್ರೆ ಬಟ್ಟೆ ವಾಶ್ ಆದ್ಮೇಲೆ ಅದನ್ನ ತೆಗೆದು ಅದಕ್ಕೆ ಗೋಣಿ, ರಗ್ಗು ಅಥವಾ ಶೂ, ಚಪ್ಪಲ್ ಯಾವುದೇ ರೀತಿ ಐಟಮ್ಗಳನ್ನ ಹಾಕಿ ಎರಡು ಮೂರು ಸಲ ಯೂಸ್ ಮಾಡ್ಬೋದು. ಅಂದ್ರೆ ಸರ್ಪು ವೇಸ್ಟ್ ಆಗಲ್ಲ, ನೀರು ವೇಸ್ಟ್ ಆಗಲ್ಲ. ಮತ್ತೆ ಫ್ರೆಶ್ ನೀರಲ್ಲಿ ಹಾಕಿ ಬೇಕಾದ್ರೆ ಮತ್ತೆ ಕೊನೆಯಲ್ಲಿ ವಾಶ್ ಮಾಡ್ಕೋಬೋದು.
ಇದು ಬಜಾರ್ ಏನಿದೆ ನೋಡಿ, ಇದು ಇದು ಬಜಾರು ಅಂದರೆ ನಿಮ್ಮ ಟೈಮಿಂಗ್ಸ್ ಏನಿಲ್ಲ ಆಫ್ ಆಗುತ್ತೆ. ಅದು ಹಿಂದೆ ಬಂದು ಇಲ್ಲಿ ಕ್ಲೋಸ್ ಆದಮೇಲೆ ಇಲ್ಲೇ ಇರುವಂಥ ಈ ಬಜಾರ್ ಸೌಂಡು ಬೀಪ್ ಸೌಂಡ್ ಬರುತ್ತೆ. ಅದು ನಿಮಗೆ ಟೈಮಿಂಗ್ಸ್ ಆಗಿದೆ ಅಂತ ಲೆಕ್ಕ ಅಲ್ಲಿ ಕೌಂಟ್ ಆಗುತ್ತೆ. ಕರೆಂಟ್ ಹೋದ್ರೂ ಕೂಡ ಇದನ್ನು ಆಫ್ ಆಗಿದೆ ಅಂತ ಹೇಳಿ ತಿರ್ಗಿಸೋಗಿಲ್ಲ, ಉಲ್ಟಾ ತಿರ್ಗಿಸೋಗಿಲ್ಲ. ನೋಡಿ ಇಲ್ಲಿ ಮಾರ್ಕ್ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಹಿಂಗೆ ತಿರ್ಗಿಸ್ಬೇಕು. ಇಷ್ಟೇ ಕೆಲಸ ಇದ್ರದ್ದು, ಜಾಸ್ತಿ ಏನಿಲ್ಲ, ಸಿಂಪಲ್ ಆಗಿದೆ ನೋಡಿ. ಸಾಮಾನ್ಯ ಜನರು ಕೇವಲ ಇದ್ರ ಬೆಲೆ ಎಷ್ಟು ಅಂದರೆ ಜಸ್ಟ್ ಐದು ಸಾವಿರ. ಇದು ಒಂಬತ್ತು ಲೀಟ್ರದು. ಇದಕ್ಕಿಂತ ಚಿಕ್ಕ ಐಟಮ್ ಇದೆ, ಮೂರುವರೆ ನಾಲ್ಕು ಸಾವಿರಕ್ಕೆಲ್ಲ ಸಿಗುತ್ತೆ. ಅದನ್ನು ಡೀಟೇಲ್ಸ್ ಆಗಿ ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ಇದು ಯಾವ ರೀತಿ ವಾಶ್ ಆಗುತ್ತೆ, ಯಾವ ರೀತಿ ಕೊಳೆ ಹೋಗುತ್ತೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಬಂದ್ ಮಾಡಿ. ಏನೇ ಬರ್ತಾರೆ ಸಮಸ್ಯೆ ಇಲ್ಲ, ಅಲ್ಲಿ ಹೋಲ್ ಐತೆ ಅಲ್ಲಿ ಹೋಗುತ್ತೆ, ಇಲ್ಲಾಂದ್ರೆ ಒಳಗಡೆ ಒಂದು ಸೈಡಲ್ಲಿ ಇರ್ತವೆ.
ಇದು
ಅದು ನೀರು ಬಿಡೋದಮ್ಮ. ಆಫ್ ಮಾಡಿದ ತಕ್ಷಣ ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಉಲ್ಟಾ ತಿರ್ಗ್ಸಂಗಿಲ್ಲ, ಇದಾಗೆ ವಾಪಸ್ ಹಿಂದಕ್ಕೆ ಹೋಗುತ್ತೆ. ಹೋಗೋ ತನಕ ತಾಳ್ಮೆಯಿಂದ ಕಾಯ್ಬೇಕು, ತಿರ್ಗ್ಸಂಗಿಲ್ಲ.
ಹೌದಾ? ಓ, ನಾವು ತಿರುಗ್ಸಂಗಿಲ್ಲ.
ಅದು ಆಪೋಸಿಟ್ ತಿರ್ಗ್ಸಂಗ್ ಮಾತ್ರ ಒಂದ್ ಕಡೆಗೆ ಮಾತ್ರ ತಿರ್ಗ್ಸೋದು.
ಹಾಂ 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 ಹಾಂ
ಇದು ಹಿಂಗೆ ತಿರ್ಗಿಸ್ಬೋದು, ಹಿಂಗೆ ತಿರ್ಗ್ಸಂಗಿಲ್ಲ. ಇದು ಪೂರ್ತಿ ಬಂದು ನಿಂತು ಅದೇ ಸ್ಟಾಪ್ ಆಗುತ್ತೆ. ಪೂರ್ತಿ ಸ್ಟಾಪ್ ಆಗಾಗ ಏನತ್ತೆ, ಅದು ಕರೆಂಟಲ್ಲಿ ಇದ್ರೆ ಸೌಂಡ್ ಬರುತ್ತೆ ಚೆನ್ನಾಗಿ, ಬೀಪ್ ಬೀಪ್ ಸೌಂಡ್ ಬರುತ್ತೆ, ಕೂಗುತ್ತೆ, ಇದು ಲೈಟ್ ಕತ್ತುತ್ತೆ.
ಯಾರಿಗೆ ಕಳ್ಸಪ್ಪ? ಯಾರಿಗೆ ಕಳ್ಸಪ್ಪ?
ಹಾಂ,
ಯಾರಿಗೆ ಕಳ್ಸತ್ತೆ?
ವಿನೋದ್ ಅಕ್ಕನ ಮೇಲೆ.